ಹಾಂ, ಒಳಗಡೆ ಹಾಂ.
ಇದ್ರ ಒಳಗಡೆ ಇರುವ ಆತ್ಮದಿಂದ, ಒಳಗಡೆ ಇರುವಂಥ ಮಹಾಪ್ರಾಣದಿಂದ ಮಾತ್ರ ಇದಕ್ಕೆ ಬೆಲೆ ಅದ.
ಹೌದು.
ಇದ್ರೊಳಗಿಂದು ಹೋಯ್ತು ಅಂದರೆ, ಇದ್ರೊಳಗಿನ ಜ್ಯೋತಿ ಹೋಯ್ತು ಅಂದರೆ ಏನಪ್ಪ ಇದನ್ನ ಬೇಗ ಮಾಡಿ ಮುಗಿಸ್ಬಿಡ್ರಪ್ಪ ಇದು ಅಂತ ಹೇಳ್ತಾರೆ.
ಇದಕ್ಕೆ ಯಾವ ಹ್ಞೂ, ಯಾವ ಬೇಗ ಮಾಡಬೇಕಲ್ಲ ಇದು, ವಾಸನೆ ಬಂದ್ಬಿಡುತ್ತೆ.
ಇದು ಶರೀರನ್ನ ಶುದ್ಧವಾಗಿಟ್ಟಿರೋದು ಯಾವುದಂದರೆ ಆತ್ಮದೀಪ.
ಹಾಂ, ಆಯ್ತು.
ಆತ್ಮದೀಪದಿಂದಲೇ ಈ ಶರೀರಕ್ಕೆ ಬೆಲೆ ಇದೆ.
ಬೇಡ.
ಅದು ಪ್ರತಿಯೊಬ್ಬರ ಸಮಸ್ತ ಮಾನವ ಕುಲದಲ್ಲಿ ಒಂದು ಇದೆ.
ಹ್ಞೂ.
ಅದು ಅಂಥ ಒಂದು ಆತ್ಮನನ್ನು ತಿಳ್ಕೊಳ್ಳೋದೇ ಅಧ್ಯಾತ್ಮ. ಅದನ್ನು ತಿಳಿಸಿಕೊಡೋರೇ ಗುರುಗಳು. ಅದಕ್ಕಾಗಿ ಸ್ವಾಮಿ ನಿರ್ಮಲಾನಂದರು ಆತ್ಮಧ್ಯಾನದಲ್ಲಿ ಆತ್ಮಧ್ಯಾನದಲ್ಲಿ ರಮಣರಾಗಿ ಅಲ್ಲಿ ಮೌನಾನುಷ್ಠಾನದೊಂದಿಗೆ ಅದನ್ನು ಅನುಭವಿಸಿದ್ರು ಅವರು. ಹನ್ನೊಂದು ವರ್ಷಗಳ ಕಾಲ ಮೌನಾನುಷ್ಠಾನ ಮಾಡಿ ನಲವತ್ತು ವರ್ಷ ಐವತ್ತು ವರ್ಷ ಈ ಕ್ಷೇತ್ರದಾಗಿದ್ದುಕೊಂಡು ಈ ಶಾಂತಿಯನ್ನು, ಒಳಗಡೆ ಇರುವ ಅಂತರಾತ್ಮವನ್ನು, ಅಂತರ್ ಜ್ಯೋತಿಯನ್ನು ಅನುಭವಿಸಿದವರು, ಅದನ್ನು ತಿಳಿಸಿಕೊಡೋರು ಗುರುಗಳು. ಅದಕ್ಕಾಗಿ ನೀವೆಲ್ಲ ಗುರುಭಕ್ತರಾಗಿ ಭಾಳ ನಿಷ್ಠೆಯಿಂದ ಹಲವಾರು ವರ್ಷಗಳಿಂದ ಇಲ್ಲೊಂದು ಐದು ಕಾರ್ಯಕ್ರಮವನ್ನು ತಾವು ಮಾಡ್ತಾ ಬರ್ತಾರೆ. ಇಲ್ಲಿ ಭಾಳ ಸರಳವಾಗಿ ಸುಲಭವಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಈಗ ಕಾರ್ತಿಕ ಮಾಸ ಇದು ದೀಪೋತ್ಸವದ ಸಂಭ್ರಮ, ಒಂದು ಭಕ್ತಿಯ ಪ್ರ ಪರ್ವ ಇದು, ಒಂದು ಬೆಳಕಿನ ಪರ್ವ ಇದು ಕಾರ್ತಿಕ ಮಾಸ. ಬೆಳಕಿನ ಪರ್ವ ಅಂದರೆ ಇದು ಸಂತೋಷ ಸಂಭ್ರಮವನ್ನು ಕೊಡುವಂಥದ್ದು. ನಮ್ಮ ಜೀವನವೂ ಕೂಡ ಬೆಳಕಿನ ಕಡೆ ಸಾಗಬೇಕು. ಪ್ರತಿಯೊಬ್ಬರಿಗೂ ಇವತ್ತು ಎಷ್ಟು ನಾವು ಎಲ್ಲೋದರೂ ನಿಜವಾಗಿ ನಮಗೆ ಶಾಂತಿ, ಸಂತೃಪ್ತಿ, ಒಂದು ಪ್ರಸನ್ನತೆ ಸಿಗ್ತದೇನೋ? ನಾವು ಬೇಕಾದಲ್ಲಿ ಹೋಗಿ ಹೋಗಿ ಬರ್ತೀವಿ.
ಹೌದು ಹೌದು.
ಎಲ್ಲಿ ಹೋದರೂ ಅಷ್ಟೇ ಕ್ಷಣಿಕವಾಗಿ ಸಿಗ್ತದ. ಮತ್ತೆ ಮನಸ್ಸು ಅದೇ ವಿಷಯಗಳನ್ನೇ ಅದೇ ಚಿಂತನದಲ್ಲೇ ಕಳಿತೀವಿ.
ಅದೇ. ಹಾಂ
ಎಂದಿನಂತೆ ಎಮ್ಮೆಕೊಂಡಿಹನು ಸಂಸಾರಕ್ಕೆ ಅನ್ನುವಂತೆ ನಿಜಗುಣ ಶಿವಗಳು ಹೇಳಿದ್ರು ಹೇಳಿದ್ರಲ್ಲ, ಎಲ್ಲಿ ಹೋದರೂ ಎಂದಿನಂತೆ ಕಾಮ, ಎಂದಿನಂತೆ ಮೋಹ, ಎಂದಿನಂತೆ ಲೋಭ, ಎಂದಿನಂತೆ ಮದ ಮತ್ಸರಗಳೇ.
ಹಾಂ. ಹೌದು ಹೌದು. ಹಾಂ.
ಅವು ಎಲ್ಲಿ ಹೋದರೂ ಏನೋ ಸ್ವಲ್ಪ ಕ್ಷಣ ಹೋಗ್ತಾವೆ, ಮತ್ತೆ ಹಾಗೇ ಇರ್ತದೆ.
ಬರ್ತದೆ ಹಾಗೆ.
ನಮ್ಮ ಚಿಂತೆ, ನಮ್ಮ ದುಃಖ ಪ್ರತಿಯೊಬ್ಬರದು ಇರ್ತದೆ. ಆದರೆ ಇದನ್ನು ಒಳಗಡೆ ಇರುವಂಥದ್ದನ್ನು ಪರಿವರ್ತಿಸುವಂಥದ್ದು ಯಾವುದಂದ್ರೆ ಅದು ಅಧ್ಯಾತ್ಮ.
ಮತ್ತೆ
ಅದಕ್ಕೆ ಆ ಅಧ್ಯಾತ್ಮದಿಂದ ಆತ್ಮದ ಕಡೆ ನಾವು ಹೋದಾಗ, ಆತ್ಮದ ಕಡೆ ಯಾತ್ರೆ ಮಾಡಿದಾಗ ಅಥವಾ ಆತ್ಮನನ್ನು ತಿಳಿದುಕೊ ಅರಿತುಕೊಂಡಾಗ ಮಾತ್ರ ಸಂತೋಷ ಸಿಗ್ತದೆ. ಈಗ ನಮಗೆಲ್ಲ ನಿದ್ದೆಗ ದುಃಖದ ಯಾರಿಗೆ? ನಿದ್ರೆ, ಗಾಢ ನಿದ್ರೆಗೆ ಯಾರಿಗಾದ್ರೂ ದುಃಖದ?
ಇಲ್ಲ ಶಾಂತಿ.
ನಿದ್ರೆ ಆ ಎರಡು ದಿನ ನಿದ್ರೆ ಆಗಲ್ಲ ಅಂದರೆ ಏನಪ್ಪ, ಎಲ್ಲ ಶರೀರ ಮನಸ್ಸು ಬುದ್ಧಿಗಳೆಲ್ಲ ಕೆಟ್ಟೋಗ್ಬಿಡ್ತಾವೆ.
ಹಾಂ. ಹಾಂ. ಎಲ್ಲ ಚಂಚಲ ಆಯ್ತು.
ನಿದ್ರೆ ಅನ್ನೋದು ಎಷ್ಟು ಮಹತ್ವದ, ನಿದ್ರೆಗೆ ಹೆಂಗೆ ಆನಂದದ, ಹಾಗೆ ಆತ್ಮದಲ್ಲಿ ಒಂದು ಆನಂದದ ಅಂತ ಹೇಳಿದರು.
ಹ್ಞೂ. ಹಾಂ. ಹ್ಞೂ.
ಅದನ್ನು ಧ್ಯಾನ ಸಾಧನೆಯಿಂದ, ಭಜನದಿಂದ, ಸತ್ಸಂಗದಿಂದ ಆತ್ಮವನ್ನು ಅರಿತುಕೊಳ್ಳದೆ ಅದು ನಿಜವಾದ ಆನಂದ ಅಂತ ಅನ್ನೋದು ಸಿಗುತ್ತದೆ. ಮನುಷ್ಯನಿಗೆ ಅಂಥ ಆನಂದ ಪಡೆಯೋದಕ್ಕಾಗಿ ಏನು ಬೇಕು ಅಂದರೆ ಏನೂ ಇದಕ್ಕೆ ಬೇಕಾಗಿಲ್ಲ, ಒಂದು ಮನಸ್ಸು ಬೇಕಷ್ಟೇ. ಶುದ್ಧವಾದ ಮನಸ್ಸು, ಪವಿತ್ರವಾದ ಭಾವಿದ್ರೆ ಸಾಕು, ಅದನ್ನು ಅನುಭವಿಸಬಲ್ಲೆವು. ನಾವು ಎಲ್ಲೇ ಹೋಗು, ಅಲ್ಲೇ ಎಲ್ಲೇ ಹೋಗು, ಹಿಮಾಲಯದಲ್ಲೇ ಇರಬೇಕು, ಎತ್ತರದಲ್ಲೇ ಇರಬೇಕಂತಲ್ಲ, ಎಲ್ಲಿದ್ದರೂ ಭಾವನ ಒಂದು ಶುದ್ಧ ಪವಿತ್ರ ಮನಸ್ಸಿತ್ತಂದರೆ ಆ ದಿವ್ಯತೆಯನ್ನು ಅನುಭವಿಸ್ತೀವಿ. ಅದಕ್ಕೆ ನೀವು ಭಜನೆ ಆಡಿ ಸಂತೋಷ ಪಡ್ತೀರಿ. ಈ ಹಾಡಿನಾಗ ಎಷ್ಟು ಸಂತೋಷ ಪಡ್ತಾರಲ್ಲ ನೀವು, ನಿಮ್ಮನ್ನು ನೀವು ಮರಿತೀರಿ.
ಹೌದು. ಹೌದು.
ಇದು ಭಜನದ ಆನಂದ, ಯೋಗದಲ್ಲಿ ಆನಂದ, ಧ್ಯಾನದಲ್ಲಿ ಆನಂದ. ಹೀಗೆ ಆ ಅಲೌಕಿಕ ಆನಂದವನ್ನು ಪಡೆಯೋದಕ್ಕಾಗಿ ಇಲ್ಲಿ ತಾವೆಲ್ಲ ನಿರಂತರವಾಗಿ ಗುರುಸ್ಥಾನಕ್ಕೆ ಬರ್ತಾ ಇದ್ದೀರಿ. ನಿಮ್ಮ ಪ ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಪ್ರಪಂಚ ಅನ್ನೋದು ಹೆಂಗದಂದ್ರೆ ಪ್ರಪಂಚ ಅಂತ ಹೇಳ್ತಾರೆ.
ಹ್ಞೂ.
ಐದು ಬೆರಳುಗಳು ಹೆಂಗದವೋ ಹಂಗಿದು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧದಿಂದ ಕೂಡಿದ್ದು ಪ್ರಪಂಚ.
ಹ್ಞೂ.
ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಐದು ತತ್ವಗಳಿಂದ ಕೂಡಿ ಇದೆಲ್ಲ ನಡೆಯೋದು ಪ್ರಪಂಚ.
ಹೌದು.
ಈ ಪ್ರಪಂಚ ಅಂತನ್ನೋದು ಹೇಗದಂದ್ರೆ ಎಲ್ಲರನ್ನ ಕೇಳ್ರಿ, ಯಾರು ಸುಖವಾಗಿದ್ರೇನು, ಆನಂದವಾಗಿದ್ರೇನು, ತೃಪ್ತಿಯಿಂದ ಇದ್ರೇನು, ನೆಮ್ಮದಿಯಿಂದ ಇದ್ರಿ ಅಂತ ಶ್ರೀಮಂತರನ್ನು ಕೇಳ್ರಿ, ಸಾಮಾನ್ಯರಿಗೂ ಕೇಳ್ರಿ, ಎಲ್ಲರೂ ಏನಂತಾರೆ, ನಮಗ ನಮಗೆ ಶಾಂತಿ ಇಲ್ಲ ಅಂದಾಗ ನಮ್ಮ ಥರನೂ ಅವ್ರದ್ದು ಇರ್ತದೆ.
ಹ್ಞೂ. ಹೌದು ಹೌದು.
ಆದ್ರೆ ಅವರು ನಾವು ನಂಬುದು ಅವ್ರ ಮುಂದೆ ಹೇಳ್ತೀವಿ, ಅವರು ನಮ್ಮ ಮುಂದೆ ಹೇಳ್ಕೊಂತಾರೆ.
ನಮ್ಮ ಮುಂದೆ.
ಇದು ಪ್ರಪಂಚ.
ಹಾಂ.
ಅದಕ್ಕೆ ಈ ಪ್ರಪಂಚ ಅನ್ನೋದು ವಿಷಮ ಸಂಸಾರವಿದನು ಕನಸೆಂದರೆ, ಇದು ಎಲ್ಲರ ಪ್ರಪಂಚನೂ ವಿಷಮದ.
ಹೌದು.
ಈ ಜಗತ್ತಿನಲ್ಲಿ ಸಮಸ್ತ ಮಾನವ ಕುಲ ಹುಟ್ಟಿ ಬಂದಾರ ಅಂದ ಬಳಿಕ ಎಲ್ಲೇ ಇದ್ದರೂ ಕೂಡ ಈ ಮನಸ್ಸಿರೋತನ, ಈ ಶರೀರ ಇರೋತನ ಪ್ರಪಂಚ ಅನ್ನೋದು ಇದು ನಡೆಯುದೆ. ಕಷ್ಟ, ಸುಖ, ರಾಗ, ದ್ವೇಷ ಇವೆಲ್ಲ ನಡೆಯುದೆ. ಇದರ ಅತೀತವಾಗಿ ನಾವು ಸಾಗಿದಾಗ ಆಗ ಪ್ರಪಂಚ ನಿಷ್ಪ್ರಪಂಚ ಆಗ್ತದೆ. ಅಂಥ ಯಾತ್ರೆ ಮಾಡೋದಕ್ಕಾಗಿ ಗುರುಸ್ಥಾನ, ಅಂಥ ಯಾತ್ರೆ ಮಾಡೋದಕ್ಕಾಗಿ ಆಧ್ಯಾತ್ಮ, ಅಂಥ ಅಂತರ್ಯಾತ್ರದಲ್ಲಿ ಮುಳುಗೋದಕ್ಕಾಗಿ ಸತ್ಸಂಗ ಅವಶ್ಯ ಬೇಕಾಗ್ತದೆ. ಇದು ಹೇಗಿದೆ ಅಂದರೆ ಇದಕ್ಕೆ ಸಾಕು ಅನಿಸೋದಿಲ್ಲ. ಅದು ಪ್ರಪಂಚ ಎಷ್ಟು ದಿನ ಇದ್ದರೂ ಸಾಕು ಅನ್ಸಲ್ಲದು. ಆದರೂ ಒಮ್ಮೊಮ್ಮೆ ಅನ್ನಿಸ್ತದ, ಇನ್ನೇನಾಯಿತು, ಏನಿದ್ರು ಇದು ಇಷ್ಟೇ, ಇದು ಈ ಜಗತ್ತಂತೂ ಇದೇನೇನು ಸುಧಾರಣೆ ನಾವು ಮಾಡೋಕ್ಕಾಗಲ್ಲ, ನಮ್ಮ ಮನಸ್ಸನ್ನೇ ನಾವು ಎಷ್ಟೋ ಸಲ ದುರ್ಬಲತೆಯಿಂದ ಸುಧಾರಣೆ ಮಾಡೋಕ್ಕಾಗಲ್ಲ, ಭಗವಂತನೇ ಸಾಕು ಅನ್ನಿಸ್ತದ, ಈ ಪ್ರಪಂಚನೂ ಸಾಕು ಅನ್ನಿಸ್ತದ.
ಹಾಂ. ಜಗತ್ತು.
ಅವಾಗ ಏನು ಬೇಕನ್ನಿಸ್ತದ? ಶಾಂತಿ, ನೆಮ್ಮದಿ.
ಅಂತ ಅನಿಸ್ತದೆ. ಅದಕ್ಕಾಗಿ ಎಲ್ಲಿ ಹೋದರೂ ಕೂಡ ಸ್ವರ್ಗ ಇರಲಿ, ಬೇಕಾದ ಲೋಕಕ್ಕೆ ಹೋದರೂ ಕೂಡ ಇದು ಇರ್ ಇದು ಇಷ್ಟಿರೋದೇ ಈ ಪ್ರಪಂಚದಾಗ. ಇಂಥ ಪ್ರಪಂಚವನ್ನು ನಿಷ್ಪ್ರಪಂಚ ಮಾಡಿಕೊಳ್ಳೋದೇ ಅದು ಭಕ್ತಿ, ಅದು ದೀಪ, ದೀಪೋತ್ಸವ. ಅದಕ್ಕೆ ಭಕ್ತಿ ಭಾಳ ಶ್ರೇಷ್ಠವಾದದ್ದು. ಎಲ್ಲ ಯೋಗಗಳಲ್ಲಿ ಭಕ್ತಿಯೋಗ ಭಾಳ ಶ್ರೇಷ್ಠವಾದದ್ದು. ಭಕ್ತಿಯೋಗನೇ ಎಲ್ಲಕ್ಕೂ ಆಧಾರ. ಭಕ್ತಿ ಇಲ್ಲ ಅಂತಂದ್ರೆ ಅದು ಎಷ್ಟು ಜ್ಞಾನ ಇದ್ರೂ ಅದಕ್ಕೆ ಬೆಲೆ ಇಲ್ಲ. ಭಕ್ತಿ ಇಲ್ಲ ಅಂದ್ರೆ ಅದು ಯೋಗಕ್ಕೂ ಬೆಲೆ ಇಲ್ಲ. ಭಕ್ತಿ ಇಲ್ಲ ಅಂದರೆ ಯಾವುದಕ್ಕೂ ಬೆಲೆ ಇಲ್ಲ.
ಬೆಲೆ
ಭಕ್ತಿನೇ ಎಲ್ಲಕ್ಕೂ ಆಧಾರವಾಗಿರುವಂಥದ್ದು. ಭಕ್ತಿ ಅನ್ನೋದು ವೃಕ್ಷದ ಬೇರಿನಂತಿರೋದು ಅದು. ಇಂಥ ಒಂದು ಭಕ್ತಿಯನ್ನು ತಾವು ಮಾಡ್ತಾ, ಗುರು ಭಕ್ತಿಯನ್ನು ಮಾಡ್ತಾ, ತಾವೆಲ್ಲ ನಿರಂತರವಾಗಿ ಸತ್ಸಂಗಗಳನ್ನು ಮಾಡ್ತಾ, ಚಿಂತನೆಯನ್ನು ಮಾಡ್ತಾ ತಾವು ಬಂದಿದ್ದೀರಿ. ಹೀಗೆ ನಿಮ್ಮ ಗುರು ಪರಂಪರೆ ಮುಂದುವರಿಲಿ. ಮತ್ತು ಡಿಸೆಂಬರ್ ಎರಡನೇ ತಾರೀಕಿಗೆ ಗುರುಗಳದು ಏನಿದೆ ಹುಟ್ಟುಹಬ್ಬಿದೆ, ಹುಟ್ಟಹಬ್ಬ ಜನವರಿ ಹತ್ತಕ್ಕೆ ಸಮಾಧಿ ತಗೊಂಡಂಥದ್ದಿದೆ.
ಎರಡು ಕಾರ್ಯಕ್ರಮ ಹಾಂ, ಹುಟ್ಟುಹಬ್ಬ. ಹೌದು, ಸಮಾಧಿ. ಹಾಂ
ಎರಡು ವಿಶೇಷವಾದಂಥ ಒಂದು ಉತ್ತರಾಯಣ ಮಾರ್ಗದಲ್ಲಿದೆ, ಒಂದು ಡಿಸೆಂಬರ್ದಲ್ಲಿದೆ.
ಹಾಂ,
ಅದಕ್ಕೆ ಆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದು ಇಲ್ಲಿ ಭಜನ ಭಕ್ತಿ ಮಾಡಿ ಪ್ರಸಾದ ಮಾಡಿ ಸಂತೋಷಪಟ್ಟು ಹೋಗ್ತೀರಿ. ಮತ್ತು ಈ ಕಾಡು ಯಾರಿಗೆ ಬಂದರೂ ನೆಮ್ಮದಿ ಕೊಡ್ತದೆ, ಶಾಂತಿಯನ್ನು ಕೊಡ್ತದೆ.
ಹೌದು
ಯಾರೇ ಎಂಥವರೇ ಬಂದರೂ ಕಾಡು ಎಲ್ಲರಿಗೂ ಮತಿ ಶಾಂತ ಮಾಡಿ ಕಳಿಸ್ತದೆ.
ಹೌದು
ಇಲ್ಲಿ ನೀರು, ಇಲ್ಲಿ ಗಾಳಿ, ಇಲ್ಲಿ ವಾತಾವರಣನೇ ಸ್ಪರ್ಶನೇ ಇದೊಂದು ಅನುಭೂತಿ ಇದೆ. ಅದಕ್ಕಾಗಿದ್ದ ಅನುಭೂತಿಯನ್ನು ತಾವೆಲ್ಲ ಪಡ್ಕೊಂಡು ಆನಂದವಾಗಿ ತಾವು ಹೋಗ್ತಾ ಇದ್ದೀರಿ ಅಂತ ಹೇಳಿ, ಹೀಗೆ ಮೇಲಿಂದ ಮೇಲೆ ಬರ್ತಾ ಇರ್ರಿ. ಆಧ್ಯಾತ್ಮ ಸಾಧನೆ ನಿಮ್ಮ ಊರಲ್ಲಿ ಕೂಡ ನೀವು ಭಜನ, ಸತ್ಸಂಗ, ಯೋಗ ಎಲ್ಲ ಮಾಡ್ತಾ ಇರ್ತೀರಿ.
ಹೌದು.
ಅದಕ್ಕಾಗಿ ಈ ಕಾರ್ಯ <clears throat> ನಮ್ಮ ಶರೀರ ಇರುವವರೆಗೂ ಕೂಡ ಇದು ನಿರಂತರ ನಡಿಬೇಕು.
ಹೌದು ಮೇಡಮ್.
ನೀವು ಗುರುಗಳು ನಿಮಗೆ ಏನಂದರೆ ಆಜ್ಞೆಯನ್ನು ಮಾಡಿದ್ದಾರೆ. ನಿಮಗೆ ಗುರುಗಳು ಏನು ಆಜ್ಞೆ ಮಾಡ್ಯಾರ, ನೀವು ಎಲ್ಲರೂ ಯರಗಂಬಳಿಯವರು ಮಾಡಬೇಕು.
ಮಾಡೋಕೆ ಮಾಡಬೇಕು.
ಏನು ಮಾಡಬೇಕು, ನೀವು ಇರುವವರೆಗೂ ಯಾರು ಕೇಳಲಿ ಕೇಳದೆ ಇರಲಿ, ಏನು ನೀವಾಗೇ ಬಂದು ಇದನ್ನು ನಿರಂತರ ಈ ಕಾರ್ಯಗಳು ಮಾಡಬೇಕಂತ ಅವ್ರೇನು ಆಜ್ಞೆ ಮಾಡಿದ್ದಾರೆ. ಆಜ್ಞೆ ಪ್ರಕಾರ ತಾವು ಇಲ್ಲಿ ವರ್ಷದಲ್ಲಿ ಒಂದು ಐದು ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದೀರಿ.
ಹೌದು ಸರ್.
ಇದು ಹೀಗೆ ಮುಂದುವರಲಿ ಅಂತ ಆಶಿಸಿ ತಮಗೆಲ್ಲರಿಗೂ.